ಈ ಸಿನಿಮಾದಲ್ಲಿ ಮತ್ತೊಂದು ಸ್ಟ್ರಾಂಗೆಸ್ಟ್ ಪಿಲ್ಲರ್ ಅಂತ ಹೇಳಿದ್ರೆ ನಮ್ಮ ಕನ್ನಡದ ಪ್ರತಿಯೊಬ್ಬರ ಪ್ರೀತಿಯ ಹೆಮ್ಮೆಯ ಪ್ರೇಮ ಲೋಕದ ಪ್ರೊಪ್ರೈಟರ್. ಕನಸು ಕಾಣೋದು ಹೇಗೆ, ಅದನ್ನ ನನಸು ಮಾಡೋದು ಹೇಗೆ, ಯಾವುದೇ ಚಾಲೆಂಜ್ ಬಂದರೂ ಕೂಡ, ಎಂಥದೇ ದೊಡ್ಡ ರಿಸ್ಕ್ ಆದ್ರೂ ಕೂಡ ನಾನು ಅದನ್ನ ಎದುರಿಸ್ತೀನಿ ಅಂತ ಗುಂಡಿಗೆ ತೋರಿಸ್ಕೊಂಡೇ ಅವ್ರು ಓಡಾಡ್ತಾ ಇರೋದು, ಅದೇ ರೀತಿ ಬದುಕಿರೋದು, ಪ್ರತಿಯೊಬ್ರು ಕನಸು ಕಾಣೋರಿಗೆ ಇನ್ಸ್ಪಿರೇಷನ್ ಆಗಿ ನಿಂತಿರೋರು ನಮ್ಮ ರವಿಚಂದ್ರನ್ ಸರ್ ಅವರು. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಜೂನಿಯರ್ ಸಿನಿಮಾದ ಅವರ ಈ ಜರ್ನಿ ಇದೆಯಲ್ವಾ, ನಿಜವಾಗ್ಲೂ kireeti ಅವರಿಗೆ ಒಂದು ಸೀನಿಯರ್, ಒಂದು ಲೆಜೆಂಡ್ ಸಪೋರ್ಟ್ ಆಗಿ ನಿಂತಿದ್ದಾರೆ ಅವರು. ಸರ್,
ಎಲ್ರಿಗೂ ನಮಸ್ಕಾರ. ಬರೋಕ್ಕೆ ಮುಂಚೆನೆ ಭಯ ಸ್ಟಾರ್ಟ್ ಆಗೋಯ್ತು ನನಗೆ.
ಯಾಕೆ ಸರ್?
ರಾಧಾಕೃಷ್ಣ ಎದುರಿಸ್ಬಿಟ್ಟೆ ಕಳಿಸಿದ್ರು. ನೀವೇ ಸರ್ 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 ಹಿಂಗೆ ಹಿಂಗೆ ಮಾತಾಡಲ್ಲ ನಾನು. ರಾಧಾಕೃಷ್ಣ ಅವ್ರ ಹತ್ರ ಒಂದು ಒಳ್ಳೆ ಗುಣ ಇದೆ. ಅವರು ಕತೆ ಹೇಳಬೇಕಾದ್ರೆ ಕಿವಿಯಲ್ಲಿ ಗುಸ್ಗುಡ್ದಂಗಿರುತ್ತೆ. ಆ ಕತೆ ಬಂದ್ಬಿಟ್ಟು ಮನಸ್ಸನ್ನು ತಟ್ಟುತ್ತೆ, ನಮ್ಮ ತಲೆನ ಹೂ ಅನಿಸ್ಬಿಡುತ್ತೆ. ಅದು ಅವ್ರು ಹೇಳೋ ರೀತಿ ಕತೆ. ನಿಮಗೆಲ್ಲ ಇದು ಜೂನಿಯರ್, ಆದರೆ ನನಗೆ ಮಾತ್ರ ಇದು ಮೈ ಜೂನಿಯರ್. మీరు వచ్చేటప్పుడు ఏం సార్, టెంపో వచ్చింది, రిథమ్ వచ్చింది, ఎనర్జీ వచ్చింది అనుకోని మేము కూర్చున్నాం. మీరు వచ్చిన తర్వాత అన్ని ఎనర్జీ మారిపోయింది. అదే కదా దేవిశ్రీ ప్రసాద్ అంటే. Your long things tells that this has definitely been, ಇದು ಒಂದು ತುಂಬ ಲಾಂಗ್ ಜರ್ನಿ ಇದು ನಾವು ಮಾಡಿರೋದು. ಅನ್ಸುತ್ತೆ ತುಂಬ ಲಾಂಗ್ ಜರ್ನಿ ಆಯಿತು ಸಿನಿಮಾ ಶುರು ಮಾಡಿ ಅಂತ ಅನ್ಸುತ್ತೆ. ಬಟ್ ಮೊನ್ನೆ ರಶಸ್ ನೋಡಿ ಡಬ್ಬಿಂಗ್ ಮಾಡಿ ಫೈನಲ್ ಪ್ರಾಡಕ್ಟ್ ನೋಡ್ಬೇಕಾದ್ರೆ ಖಂಡಿತ ಇದು ಹ್ಯಾಪಿ ಜರ್ನಿ ಆಯಿತು ಅಂತಲೂ ಅನ್ಸುತ್ತೆ ನನಗೆ. ಕಣ್ಣಲ್ಲಿ ನೀರು ಹಾಕ್ತಿದೆ. ಸೊ ಒಂದು ಸಿನಿಮಾ ಎಷ್ಟು ಟೈಮ್ ತಗೊಳತ್ತೆ ಅನ್ನೋದು ಮುಖ್ಯ ಅನ್ನೋದಿಲ್ಲ, ನಮ್ಮನ್ನು ಕೂರ್ಸುತ್ತೆ. ನಾವು ಎರಡೂವರೆ ಗಂಟೆ ಸಿನಿಮಾ ಅನ್ನುತ್ತಲ್ಲ, ಅದು ಇದು ಕೂರಿಸುತ್ತೆ ನಮಗೆ ಸಿನಿಮಾ. ಅವರು ರಾಧಾಕೃಷ್ಣ ಅವ್ರು ಹೇಳ್ದಂಗೆ ನಮ್ಮ ಎಲ್ಲ ಪ್ರ ಪ್ರತಿಯೊಬ್ಬ ನಮ್ಮ ಸೆಂಥಿಲ್ ಕುಮಾರ್ ಅವರು ಇರ್ಬೋದು, ದೇವಿಶ್ರೀ ಪ್ರಸಾದ್ ಇರ್ಬೋದು, ಸಾಯಿ ಪ್ರ ನಮ್ಮ ಪ್ರೊಡ್ಯೂಸರ್ ಅವರು ಇರ್ಬೋದು, ಪ್ರತಿಯೊಬ್ಬರು ಗುರಿ ಇದ್ದಿದ್ದು ಕಿರೀಟಿನ ಗೆಲ್ಲಿಸ್ಬೇಕು ಅಂತ. ಅದು ಮನಸ್ಫೂರ್ತಿಯಾಗಿ ಆ ಹುಡುಗ ಆಸೆ ಪಡ್ತಾನೆ, ಕನಸು ಪಡ್ತಾ ಕನಸಿದೆ ಕನಸಿದೆ ಎಲ್ಲದಕ್ಕಿಂತ ಈ ಕತೆ ಆರಿಸ್ಕೊಳ್ಳೋದಕ್ಕೆ ಒಂದು ಧೈರ್ಯ ಬೇಕು, ಅದಿದೆ. ತಾನು ಆ್ಯಕ್ಷನ್ ಪಿಕ್ಚರ್ ಮಾಡಬೇಕು, ಇಡೀ ಸಿನಿಮಾ ನಾನೇ ಕಾಣಿಸ್ಕೋಬೇಕು ಅನ್ನೋದು ಮಾಡೋ ಕೆಪಾಸಿಟಿ ಇತ್ತು ಆ ಹುಡುಗನಿಗೆ. But he never selected a script like that. He selected a script where everybody plays a role in the film.
ತಾನು ಹೀರೋ ಆಗಬೇಕು, but through characters, through making ನಾನು ಹೀರೋ ಆಗಬೇಕು. ನಾನು ಬಂದು ಮೆರೆಯೋದಲ್ಲ ಸಿನಿಮಾ, ನನ್ನನ್ನು ಮೆರೆಸ್ಬೇಕು ಅಂತ ಬಂದಲ್ಲ, ಅದು ತುಂಬ ಇಂಪಾರ್ಟೆಂಟ್. ತುಂಬ ರೇರ್ ಈಗಿನ ಕಾಲದಲ್ಲಿ ಹೊಸಬರು ಈ ಥರ ಸ್ಕ್ರಿಪ್ಟ್ನ ಆಯ್ಕೆ ಮಾಡ್ಕೊಳ್ಳೋದು. ಇಲ್ಲಿ ನಮಗೆ ತುಂಬ ಇಂಪಾರ್ಟೆಂಟ್ ಪಾತ್ರನೂ ಇದೆ, ಪರ್ಫಾರ್ಮೆನ್ಸಿಗೆ ಜಾಗ ಇದೆ. ತಲೆ ತಿಂದಿದ್ದಾರೆ, ಕಡಿಮೆ ತಿಂದಿಲ್ಲ ಅವರು. ಪ್ರತಿ ಸಿ- ಬೆಳಗ್ಗೆ ಇವತ್ತು ಆ್ಯಕ್ಚುಲಿ ನನಗೆ ಒಂದು ನಾಲ್ಕು ಫೋನ್, ಮಾರ್ನಿಂಗ್ ఫోన్ వస్తానే ఉంది సార్ నాకు. మీరు బయలుదేరారా, మీరు వస్తున్నారా, మీరు ఎప్పుడు వస్తున్నారని. షూటింగ్ టైంలో మేము అడిగాము, ఎప్పుడు షాట్, షూటింగ్లో పిలుస్తారా పిలుస్తారా, మేము క్యారవాన్లోనే ఉంటాము, ఎప్పుడు పిలుస్తారు? ఇది ఇప్పుడు మాకు టైం దొరికింది, మా ఛాన్స్ తీసుకుంటాము ఇప్పుడు. ತುಂಬ ಇಂಪಾರ್ಟೆಂಟ್. సాయి సాయి ಬಂದು ಸಿನಿಮಾ ಸೈನ್ ಮಾಡಬೇಕಂದ್ರೆ ఫిఫ్టీన్ డేస్ చాలు సార్ అనింది. కొంచెం ఆలోచన చేయండి సార్, కొంచెం కొంచెం ఎక్కువ ఇచ్చేయండి, రేట్ తగ్గించి తీసుకోండి సార్, పర్వాలేదు అని చెప్పాను. కానీ వినలేదు. సార్ ఫిఫ్టీన్ డేసే సార్, దాని తర్వాత మీరు ఏం కావాలి ఎక్స్ట్రా అడిగి తీసుకోండి అన్నారు. ఫార్టీ ఫైవ్ డేస్ ఎక్స్ట్రా చేశారు అంతే. నాకు ఇప్పుడు కూడా ఈ సినిమా అయిపోయిందని నమ్మకం లేదు. ఫినిష్ అయిందా? సెంధిల్ కుమార్ సార్ అడిగాను, సార్ ఫినిష్ అయిందా సార్ అని. తెలియదు సార్, టూ డేస్ ఉంది, తెలియదు చేస్తారా లేదా తెలియదు. So that is the way this film for perfection, for good things on screen ಚೆನ್ನಾಗಿ ಆಗಬೇಕು ಅನ್ನೋದಕ್ಕೆ ಎವ್ರಿಬಡಿ ಹಸ್ ಟ್ರೈಡ್. ಆ್ಯಂಡ್ ಹೊಸ ಹೀರೋಗಳಲ್ಲಿ ನಾನು ಈ ಹುಡುಗನ ಏನಕ್ಕೆ ಮೆಚ್ಕೋಬೇಕು ಅಂದರೆ, ಒಂದು ದಿವಸನೂ ಬಿಟ್ಕೊಡ್ಲಿಲ್ಲ ಸರ್ ಪರ್ದೆನ. ನಾನು ಮಾಡಬೇಕು, ಚೆನ್ನಾಗಿ ಮಾಡಬೇಕು ಅಂತ he struggled a lot to get perfection ಅಂತ. ನಾವೆಲ್ಲ ಒಂದು ಕಾಲದಲ್ಲಿ ಇದೇ ಥರ ಒದ್ದಾಡ್ಕೊಂಡು ಬಂದಿದ್ದೀವಿ, ಇಲ್ಲ ಅಂತ. ಈಗ ಸರಿ ನಡಿ ಚಲೋ ಚಲೋ ಅಂತ ಹೋಗ್ತಾ ಇರ್ತೀವಿ. But again put us back in slow motion. ಎಳೆದು ಕೂರಿಸಿ ಹಿಂಗೆ ಮಾಡ್ಬೇಕು ಸಿನಿಮಾ, ನಮ್ಗೆ ಹಿಂಗೆ ಬೇಕು, ಈ ಥರ ಇರಬೇಕು ಅಂತ ಪ್ರತಿ ಫ್ರೇಮು ಎಂಜಾಯ್ ಮಾಡಿಕೊಂಡು ಆ್ಯಕ್ಟ್ ಮಾಡಿದ್ದಂಥ ಹೀರೋ. ನನ್ನ hats off ಅದಕ್ಕೆ for the patience he had, for all the effort he put on it. ಇವತ್ತು ಏನು ಪಿಕ್ಚರ್ಗಳು ನಾವು ನೋಡ್ತಾ ಇದ್ದೀವಿ, whatever films we are doing ಎಲ್ಲ ಲಾಟ್ ಆಫ್ ಆ್ಯಕ್ಷನ್ನು ಏನೇನೋ ಹೋಗ್ತಾ ಇರೋ ಟೈಮಲ್ಲಿ ಇದು ಒಂದು genre cinema. This is a different genre film where you have family ethics ತುಂಬ ಇರುತ್ತೆ. ಒಂದು ಒಂದು ಲೈನ್ ಕತೆ ಹೇಳ್ತೀನಿ, ಹೇಳ್ಬೋದಲ್ವಾ? ಹೇಳಂಗಿಲ್ವಾ? ನೋಡಿ, ಇದೊಂದು ಕೈ ಮುಗಿತಾರೆ, ಹೇಳ್ಬೇಡ ಅಂತಾರೆ, ನಮ್ಗೆ ಇಷ್ಟದಂಗೆ ಇರಬೇಡ ಅಂತಾರೆ ಸ್ಟೇಜಲ್ಲಿ, ಶೂಟಿಂಗಲ್ಲಿ ನಮ್ಗೆ ಇಷ್ಟದಂಗೆ ಬಿಡಲ್ಲ. ಎರಡು ಶಾಟ್ ತೆಗೆದು ಇಪ್ಪತ್ನಾಲ್ಕು ಗಂಟೆ ಕ್ಯಾರವನಲ್ಲಿ ಮಲಗಿದ್ದು ಇವ್ರ ಸಿನಿಮಾದಲ್ಲೇ ನಾನು. ಸೊ ಹಿಂಗೆ ನನಗೆ ಇಡೀ ಮೂರುವರೆ ವರ್ಷ ನನ್ನ ಹಿಂಗೆ ಹಿಡಿದು ಹಿಡಿದು ಮಾತಾಡಬೇಡಿ, ಕೂರಿಸ್ಬೇಡಿ, మీ ಪರ್ಫಾರ್ಮೆನ್ಸ್ ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತೇಳಿ ಮಾಡಿಸಿದ್ದಾರೆ. ಎಲ್ಲದಕ್ಕಿಂತ ಈಗ ನಾವು ಇವತ್ತೆರಡು ಮಿಕ್ಸ್ ಆಗಿದ್ದಾರೆ. I think Telugu press ಅವ್ರು ಇದ್ದಾರಲ್ವಾ, ನಾನು ಒಂದು ಹೇಳ್ಬೇಕಿಲ್ಲಿ, ನಾನು నేను ఫస్ట్ యాక్ట్ చేసిందే తెలుగులో హీరోగా. నేను అగ్గిపుల్ల ఒక సినిమా యాక్ట్ చేశాను ఆ సినిమా నుంచి హార్స్ హార్స్ రైడింగ్ నేర్చుకొని వచ్చి ఇక్కడ రణధీర చేసి గిరిబాబు గారు నేను యాక్ట్ చేసిన సినిమా ఇప్పుడు. And that is where I learn horse riding also. And ಹೇಳೋದಲ್ಲ, ಈ ಸಿನಿಮಾ ಇನ್ನು ನಮಗೆ ಪ್ರೊಡ್ಯೂಸರ್ ಹೆಸರಿದೆ ಸೆಂಥಿಲ್ ಕುಮಾರ್ ಅವರು. ಮಾತಾಡೋದೇ ಬೇಡ, ಅವ್ರು ಕ್ಯಾಮ್ರಾ ಇಟ್ಟರೆ ನಾವು ಎರಡು ಅವರ್ ಕ್ಯಾಮ್ರಾ ಮಲಗಿರ್ಬೋದು. ಫಸ್ಟ್ ಆ ಫ್ರೇಮು ಅಲ್ಲಿ ಬಂದು ನೋಡಿದ ಮೇಲೆ ಆ ಎರಡು ಅವರ್ ವರ್ತ್ ಅಂತ ಅನಿಸ್ಕೊಡುತ್ತೆ. ಅದು ಒಳ್ಳೆ ಪೇಂಟಿಂಗ್ ಥರ ಕಾಣಿಸುತ್ತೆ. ಆಮೇಲೆ the effort he puts to get that thing on the screen, lighting, even ಒಂದು ಸ್ಪ್ರೇ ನಮ್ಮ ಹಿಂದೆ ಒಂದು ವಾಟರ್ ಸ್ಪ್ರೇ ಹೋಗ್ಬೇಕು ಅಂದರೆ ಇಲ್ಲ ಅದು ಬರಲಿ, ಅದು ಬಂದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಒದ್ದಾಡ್ಕೊಂಡು ಒಂದು ಸಿನಿಮಾ ಚೆನ್ನಾಗಿ ಮಾಡಬೇಕು, ಅದು ಹೀಗೆ ಕಾಣಿಸ್ಬೇಕು, ಅದು ಪೇಂಟಿಂಗ್ ಥರ ಇರಬೇಕು ಅಂತ ಕನಸು ಕಾಣೋದು ಮುಖ್ಯ ಅಲ್ಲ, ಅದು ಪರದೆ ಮೇಲೆ ತರೋದು ಮುಖ್ಯ ಅನ್ನೋದು ಈ ಟೀಮ್ ಮತ್ತೆ ತೋರಿಸ್ಕೊಡ್ತಾರೆ ಸಿನಿಮಾದಲ್ಲಿ. ಆ್ಯಂಡ್ ಇವರಿಬ್ಬರು ಕಾಂಬಿನೇಷನ್, ಆದರೆ Radhakrishna has given all his time for three and half years Kireeti ಅವರಿಗೆ. ತ್ರೀ ಆ್ಯಂಡ್ ಹಾಫ್ ಇಯರ್ಸ್ ಅವ್ರಿಗೆ ಅವನ ಮೇಲೆ ಇರೋ ಪ್ರೀತಿ, ಅಭಿಮಾನ ಅದು ಸಿನಿಮಾ ತೋರಿಸುತ್ತೆ. ಅದು ಪ್ರತಿ ದಿವಸ ಇಲ್ಲ ಸರ್ ನಾವೆಲ್ಲ ಸೇರ್ಕೊಂಡು ಅವನ್ನ ಗೆಲ್ಲಿಸ್ಬಿಡೋಣ, ಹೆಂಗಾರೆ we have to see that he can gets a good film and all that effort. I think ಅವ್ರು ತುಂಬಾ ಎಫರ್ಟ್ ಹಾಕಿದ್ದಾರೆ ಸೆಂಥಿಲ್ ಕುಮಾರ್ ಅವರು. ಇವರಂತೂ ಸಾಂಗ್ ಬಿಡಿ, ಇವ್ರಿಗೆ ಮೂರು ವರ್ಷ ಆದ್ಮೇಲೆ ಕೊಟ್ಟರು, ಇವರು ಎರಡು ವರ್ಷ ಆದ್ಮೇಲೆ ಕೊಟ್ಟರು ಸಾಂಗ್. ಕರೆಕ್ಟಾ ಸರ್? ಸ್ವಲ್ಪ ನಿಜ ಹೇಳೋಣ ಯಾವಾಗ ಅವಾಗ, ನೀವೇನು ಬರೀ ಸುಳ್ಳು ಹೇಳಂತೀರಾ? ಹಾಂ సార్, కరెక్టా లేదా చెప్పండి మీరు. నేను అబద్ధం చెప్తాను అనుకుంటారు. మీకు అర్థం కాదంటే ఏంటి సార్, మీరు మీకు ఏది కావాలో చెవులు వేసుకుంటారు, వద్దంటే వదిలేస్తారు. కరెక్ట్ కదా? Leave this moment, live what you want only.
Sir నచ్చితే లివ్ this moment sir, నచ్చనుంటే leave this moment, ఇంకా నచ్చకపోతే లీవ్ this comment.
అందుకే సోషల్ మీడియా ఎంట్రీ అవ్వకూడదు. ಬನ್ನಿ కిరీటి ಬನ್ನಿ. What ever ನಾನು ಏನು ಹೇಳೋದ್ನೋ ಅಷ್ಟು ನಿಜ. This boy has put lot of effort for this film and we have all, I think we have given the support to him and we wish him all the best. Heartfully I wish this film and definite ಆಗಿ ಸಿನಿಮಾ ಚೆನ್ನಾಗಿದೆ. ಯಾವ ಥರ ಚೆನ್ನಾಗಿದೆ ಅಂದರೆ, ಈ ರೀಸೆಂಟ್ ನಾವು ನೋಡ್ತಿರೋ ಸಿನಿಮಾಗಳು, ನಾನು ಆ್ಯಕ್ಟ್ ಮಾಡಿರೋ ಸಿನಿಮಾಗಳು ಕೂಡ ನನಗೆ ಇಷ್ಟು ಪರ್ಫಾರ್ಮೆನ್ಸ್ಗೆ ಅವಕಾಶ ಸಿಕ್ಕಿದ್ದಂಥ ಸಿನಿಮಾ. ಒಂದು ನಟನೆಗೆ ಒಂದು ಅವಕಾಶ ಕೊಟ್ಟರು, ಅವ್ರು ಮಾಡಿಸಿದ್ರು, ಬಿಡಲಿಲ್ಲ ಅವರು. ಬಟ್ ಆ ಥರ everything shot so well in this film and finally I think it bring tears in your eyes. ಎದ್ದು ಹೋಗ್ತಾ ಒಬ್ಬ ಮನುಷ್ಯನಿಗೆ ಒಂದು ಟಿಯರ್ಸು, ಒಬ್ಬ ಅಪ್ಪ ಮಗನ ಬಾಂಧವ್ಯದ ಮೇಲೆ ಸಿನಿಮಾ ಮಾಡಿದ್ದಾರೆ ಅವರು, ಫಾದರ್ ಆ್ಯಂಡ್ ಸನ್ ಮೇಲೆ. ಆ್ಯಂಡ್ ತೆಲುಗಲ್ಲಿ ಕೂಡ నేను యాక్ట్ చేశాను, ఇదే సినిమా యాక్ట్ చేశాను. తెలుగులో కూడా నేనే యాక్ట్ చేశాను. నామైతేనే ಅಲ್ಲ, ನನಗೆ ಗೊತ್ತಿಲ್ಲದೆ ಬೇರೆ ಮಾಡಿದ್ರೆ ಗೊತ್ತಿಲ್ಲ ನನಗೆ. ಓಕೆ, ಹೊರಡ.
ರವಿ ಸರ್, ಒಂದಂತೂ ಈ ಫ್ರೇಮ್ ನೋಡಿದಾಗ ನಮ್ಗೆ ಅನ್ಸಿದ್ದೇನು ಅಂದ್ರೆ, ಇಷ್ಟೊತ್ತು ನೀವು ಹೇಳಿದ್ರಿ kireeti ಅವ್ರ ಡೆಡಿಕೇಶನ್, ಈ ಸಿನಿಮಾ ಹೇಗೆ ಒಂದು ಪೇಂಟಿಂಗ್ ತರ ಕಾಣಿಸುತ್ತೆ ಒಂದು ಸ್ಕ್ರೀನ್ ಅಂತ, ಆ್ಯಂಡ್ ಅವ್ರ ಮ್ಯೂಸಿಕ್ಕು ಇದೆಲ್ಲ ಸೇರಿದಾಗ ಒಂದು ಕ್ಷಣ ನೀವು ಪ್ರೇಮ ಲೋಕದಲ್ಲಿ ಎಷ್ಟು ಪ್ಯಾಷನೇಟ್ ಆಗಿ ಒಂದು ಹೊಸ ಥರದ ಸಿನಿಮಾ ಕೊಡಬೇಕು ಅಂತ ಇಂಡಸ್ಟ್ರಿ ಕಾಲಿಟ್ಟಿದ್ರು. ಅಲ್ಲಿ ಹೇಗೆ ಅದ್ಭುತವಾದ ಮ್ಯೂಸಿಕ್ ಇತ್ತು, ಪ್ರತಿ ಫ್ರೇಮು ಪೇಂಟಿಂಗ್ ತರ ಕಾಣಿಸ್ತಿತ್ತು. ಅದರ ಒಂದು ಚಿಕ್ಕ ಝಲಕ್ ಇಲ್ಲಿ ನೋಡಿದಾಗ ಆಗುತ್ತೆ ಜೂನಿಯರ್ ನೋಡಿದಾಗ. ಅದೇ ಪ್ಯಾಷನೇಟ್ ಆಗಿರುವಂತ ಯಂಗ್ ಜೂನಿಯರ್ ಆಗಿ ಬರ್ತಾ ಇರುವಂತಹ ಒಬ್ಬ ಆರ್ಟಿಸ್ಟ್, ಅಂದ್ರೆ ಹೀರೋ ಎಲ್ಲ ಪ್ರಿಪ್ರೇಷನ್ ಮಾಡಿ ಪ್ಯಾಷನೇಟ್ ಆಗಿ ಬರ್ತಿರೋದು, ಅಷ್ಟೇ ಅದ್ಭುತವಾದ ಮ್ಯೂಸಿಕ್, ಅಷ್ಟೇ ಅದ್ಭುತವಾದ ಇದು. ಸೊ ಪ್ರೇಮ್ ಲೋಕ ಒಂದು ಝಲಕ್ ಹಿಂಗ್ ಪಾಸ್ ಆದಂಗೆ ಅನ್ಸ್ತಾ ಇದೆ.
ಇಲ್ಲ, ಇಲ್ಲಿ ಎರಡು ವಿಷಯ ಮಾತಾಡಲಿಲ್ಲ ಪಾಪ sreeleela ಅವರು ಅಲ್ವಾ, ಆಮೇಲೆ genelia ಅವರು.
ಹೌದು, ಅಂಡ್ ಜೆನ್
genelia ನನ್ನ ಮಗಳ ಪಾತ್ರ ಮಾಡಿಸಿದ್ದಾರೆ, ಶ್ರೀಲೀಲಾನ ಇವರು ಕೊಟ್ಟಿದ್ದಾರೆ. ಬಟ್ ಓಕೆ, ಇಬ್ರು ಇಬ್ರು
ಸರ್, ಕನಸುಗಾರ ನಮ್ಮ ರವಿ ಸರ್ ಮೇಲೆ ಲವ್, ಈ ಹಾಡಲ್ಲೂ ಲವ್ ಇದೆ, ಲವ್ this moment ಅಂತ. ಈ ಸಿನಿಮಾದ ಬಗ್ಗೆ ಹೇಳುವಾಗ ಲವ್ this moment ಅಂತ ನಿಮ್ಗೆ ಅನ್ಸಿದ್ ಯಾವುದು?
ಅಲ್ಲ, ನನಗೆ ಹೀರೋಯಿನ್ ಕೊಟ್ಟಿದ್ದಾರೆ, ಸುಧಾರಾಣಿ ಅವ್ರು ಕೊಟ್ಟಿದ್ದಾರೆ. ಬಟ್ ಇವನು ಹುಟ್ಟಿದ ತಕ್ಷಣ ಕಳಿಸ್ಕೊಟ್ಬಿಡ್ತಾರೆ.
Leave this moment.
ಇದ್ರೆ ನನಗೆ ಹಾಡು ಕೊಡಬೇಕು, ರೊಮ್ಯಾನ್ಸ್ ಕೊಡಬೇಕು. ಇವ್ರ ಪಕ್ಕದಲ್ಲಿ ಹುಡುಗಿ ಇದ್ರೆ ತಾನೇ ರಿಸ್ಕು, ಇರೋದೇ ಬೇಡ, ರಿಸ್ಕೇ ಬೇಡ. ತುಂಬ ಕ್ಯಾಲ್ಕುಲೇಟಿವ್, ಕಡಿಮೆ ಇಲ್ಲ. ಆಮೇಲೆ ನೀವು ನಿಜ ನೋಡಿ ಬೇಕಾರೆ ನೋಡಿ ಸರ್, ನಮ್ಗೆ ಗೊತ್ತಿದ್ದೇನೆ. ಹಾಂ ಹಾಂ ಹ್ಞೂ ಹ್ಞೂ ಇದು ಆ ಕೆಪಾಸಿಟಿ ಇವ್ರಿಗಿರೋದು. ಆಮೇಲೆ is not an ordinary person ರೀ, ನಿಜ ಹೇಳ್ತೀನಿ ನಾನು. ಇವಾಗ ಕೂರಿಸ್ಕೊಳ್ಳಿ, you can tell you twenty stories and is capable of telling stories. Is so knowledgeable. ಇವತ್ತವರೆಗೂ ನಾನು ಇಷ್ಟು ಜನ ಡೈರೆಕ್ಟರ್ಸಲ್ಲಿ ಯಾರಾದರೆ ಕತೆ ಕೇಳಿಸ್ಕೋಬೋದು, ಇಲ್ಲ ಅದಕ್ಕೇನಾದ್ರು ಉತ್ತರ ಕೊಡ್ಬೋದು, ಇಲ್ಲ ಕರೆಕ್ಷನ್ ಹೇಳ್ಬೋದು ಅಂದರೆ ನಾನು ಇವರೊಬ್ಬರನ್ನೇ ಆಯ್ಕೆ ಮಾಡ್ತೀನಿ. ಇವಾಗ ನಾನು ಬೇಕಾದ್ರೆ ನೂರು ಕತೆ ಇಲ್ಲೇ ಹೇಳಿಸ್ತೀನಿ ಅವ್ರಿಗೆ. ಅಷ್ಟು knowledgeable and he knows cinema and he knows emotions. Tricks ಗೊತ್ತು, ಸಿನಿಮಾ ಟ್ರಿಕ್ಸ್ ಅಂತ ಒಂದಿರ್ತವೆ, ಅದೇನು ಯಾವ ಎಮೋಷನ್ ಹೆಂಗೆ ವರ್ಕ್ ಆಗುತ್ತೆ ಅನ್ನೋದು ಚೆನ್ನಾಗಿ ಗೊತ್ತು ಅವ್ರಿಗೆ. ಆ್ಯಂಡ್ ನನಗೆ ಅವ್ರು ನೋಡಿದ್ರೆ ಈ ಇಬ್ಬರಿಬ್ಬರು ಜೋಡಿ ಇದೆಯಲ್ಲ, ವಂಡರ್ಫುಲ್ ಪೇರ್. ಇವ್ರು ಅವ್ರನ್ನ ಬಿಟ್ಕೊಡಲ್ಲ, ಅವ್ರು ಇವ್ರನ್ನ ಬಿಟ್ಕೊಡೋದಿಲ್ಲ. ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ. It's well scripted story, colourful because of him. And yes, you can see the song, you can see the way the colour is framed, every colour is there on the frame. ಆ ಕಲರ್ ಸಿನಿಮಾದಲ್ಲಿರುತ್ತೆ. ಹೋಗ್ತಾ ಹೋಗ್ತಾ it turns into very emotional dramatic turn ತಗೊಳುತ್ತೆ ಸಿನಿಮಾದಲ್ಲಿ. And the script line which are selected is totally new for the ಫಿಲ್ಮ್ಗೆ. Script wise ಹೊಸದು, ಲೈನ್ ತೊಗೊಂಡದ್ದು ಹೊಸ ಲೈನ್ ಅದು. ಅದು ಹೇಳ್ಬೇಡ ಅಂತ ಹೇಳಿದ್ದಾರೆ ಅವರು, ಅದಕ್ಕೆ ಅದು ಆಯ್ತು, ಹೋಗಿ ಹೋಗ್ಬೇಕಾ? ಅಲ್ಲ, ಹೇಳಿ. ನೀವು ಎಕ್ಸ್ಪ್ರೆಷನ್ ನೋಡಿ ಹೋಗು ಸಾಕು ಅನ್ನಂಗಿತ್ತು.
ರವಿ ಸರ್ ಜೊತೆ ಮಾತಾಡಿ ಗೆಲ್ಲಕ್ಕಾಗತ್ತಾ?
ಓಕೆ, ಚಲೋ, thank you.
Sir, thank you so much. ಆ ಸತ್ಯ ಹೇಳೋ ರೀತಿ, ಆ ಮಾತಲ್ಲಿರೋ ಪ್ರೀತಿ ಪ್ರತಿಯೊಂದು ನಮ್ಗೆ ಇಷ್ಟ ಆಗುತ್ತೆ. Thank you so much. ಇಷ್ಟು ಅದ್ಭುತವಾದಂಥ ಒಂದು ಸಿನಿಮಾನ ಕನ್ನಡ ಚಿತ್ರರಂಗಕ್ಕೆ ಕೊಡ್ತಾ ಇರೋದಕ್ಕೆ thank you sir. And Kireeti ಅವರೇ, ಎಲ್ಲರೂ ಬಂದು ಹೇಳ್ತಿರೋದು ಅದೇನೆ, ಜೂನಿಯರ್ ಅಂತ ಟೈಟಲ್ ಮಾತ್ರ, ನಿಮ್ಮ ಪ್ರಿಪ್ರೇಷನ್, ನೀವು ಆ ಸಿನಿಮಾದಲ್ಲಿ ಅಭಿನಯಿಸಿರೋ ರೀತಿ, ನೀವು ಕಾಣಿಸ್ಕೊಳ್ಳೋ ರೀತಿ, ಎಲ್ಲೂ ಜೂನಿಯರ್ನ ಜೆ ಕೂಡ ಕಾಣಿಸೋದಿಲ್ಲ. ಅಷ್ಟು ವೆಲ್ ಪ್ರಿಪೇರ್ಡ್, ಅಷ್ಟು ಹಾರ್ಡ್ ವರ್ಕಿಂಗ್, ಅದೆಲ್ಲದಕ್ಕಿಂತ ಮೀರಿ ಅಷ್ಟು ಪ್ಯಾಷನ್ ಸಿನಿಮಾ ಬಗ್ಗೆ ಅಂತ. So junior July eighteenth release ಆಗಕ್ಕೆ ರೆಡಿ ಆಗಿದೆ. ಇವತ್ತು ಒಂದು ಬ್ಯೂಟಿಫುಲ್ ಹಾಡ್ ಲಾಂಚ್ ಆಗಿದೆ. ಏನ್ ಹೇಳಕ್ ಇಷ್ಟಪಡ್ತೀರಾ?
ಮೊದಲನೇದಾಗಿ ಬಂದಿರುವಂತಹ ಆ, ಅತಿಥಿಗಳಿಗೆ, ಮುಖ್ಯ ಅತಿಥಿಗಳಿಗೆ, ಮಾಧ್ಯಮದವರಿಗೆ ಎಲ್ರಿಗೂ ನನ್ನ ನಮಸ್ಕಾರಗಳು. ಅದೇ ತರ ತೆಲುಗುವಿಂದ ಬಂದಿರುವಂತಹ ಮಾಧ್ಯಮದವರುಗಳಿಗೆ ಎಲ್ರಿಗೂ ನನ್ನ ನಮಸ್ಕಾರಗಳು. ಆ, ಮೊದಲನೇದಾಗಿ ಹೇಳಬೇಕಾಗಿತ್ತು ವಿಷಯ ಪ್ರಮುಖವಾಗಿ ಮೂರು ವರ್ಷ ತಡ ಆಗಿದೆ ಸಿನಿಮಾ. ಅದಕ್ಕೆ ಪ್ರಮುಖವಾದಂತಹ ಕಾರಣ ಬಂದ್ಬಿಟ್ಟು ನನಗೊಂದು ಬೆನ್ ಇಂಜುರಿ ಆಗಿತ್ತು ಫೈಟ್ ಶೂಟ್ ಮಾಡ್ತಾ ಇದ್ದಾಗ. ಆ ಕಾರಣದಿಂದಾಗಿ ಒಂದು ವರ್ಷ ಬೆಡ್ ರೆಸ್ಟ್ ಅಲ್ಲಿ ಇರಬೇಕಾಗಿದೆ. ಆ ಕಾರಣದಿಂದಾಗಿ ಲೇಟ್ ಆಯ್ತು ಎಷ್ಟೋ ಹೊರತು ಇನ್ನು ಬೇರೆ ಯಾವುದೇ ತರಹದ ಕಾರಣಗಳು ಇಲ್ಲ. ಅದು ಪ್ರಮುಖವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ ತರ ಇವತ್ತು ಹಾಡು ಬಿಡುಗಡೆ, ಆ, ಇದಕ್ಕೆ ಪ್ರಮುಖ ಪಾತ್ರ ವಹಿಸಿರುವಂತಹ D O P Senthil sir, ಹಾಗೆ ಡಿ ಎಸ್ ಪಿ ಸರ್ ಅವರು, ನಮ್ಮ ಡೈರೆಕ್ಟರ್, ಇಂಥ ಅದ್ಭುತವಾದಂಥ ಸನ್ನಿವೇಶ ಸಿನಿಮಾದಲ್ಲಿ ಬರೆದು ಇಂಥ ಹಾಡು ಬರೋ ಥರ ಮಾಡಿರುವಂಥ ನಮ್ಮ ಡೈರೆಕ್ಟರ್ ಅವರು. ಅದೇ ತರ ಬ್ಯೂಟಿಫುಲ್ ಸ್ಟೆಪ್ಸ್ ಕೊರಿಯೋಗ್ರಾಫ್ ಮಾಡಿ ನನ್ನ ಫೋರ್ಸ್ ಮಾಡಿ ಅದ್ಭುತವಾದ ಸ್ಟೆಪ್ಸ್ ಹಾಕ್ಸಿರುವಂಥ ವಿಜಯ್ ಕೊಳಂಕಿ ಮಾಸ್ಟರ್ ಅವರಿಗೆ ನನ್ನ ಧನ್ಯವಾದಗಳು. ಇನ್ನು ಇವರೆಲ್ಲರ ಬಗ್ಗೆ ತುಂಬಾ ಮಾತಾಡೋ ವಿಚಾರ ಇದೆ, ಇನ್ನು ಬರುವಂಥ ಕಾರ್ಯಕ್ರಮಗಳಲ್ಲಿ ನಾನು ಮಾತಾಡ್ತೇನೆ. ಸ್ಪೆಷಲ್ ಆಗಿ ರವಿಚಂದ್ರನ್ ಸರ್ ಅವ್ರ ಜೊತೆ ಮಾಡಿರುವಂತಹ ನನ್ನ ಅನುಭವ ಹಂಚ್ಕೊಳ್ಳೇಬೇಕು. ಆ, ನನ್ನ ಪುಣ್ಯ ಅಂತ ಹೇಳ್ಬೇಕಾದ್ರೆ ಆಲ್ಮೋಸ್ಟ್ ಇಪ್ಪತ್ತು ಇಪ್ಪತ್ತೈದು ದಿನ ಸರ್ ಜೊತೆ ಕೆಲಸ ಮಾಡುವಂತ ಅವಕಾಶ ನನಗೆ ಸಿಕ್ತು. ಎಷ್ಟೋ ಕಲ್ತ್ಕೊಂಡೆ. ಅದು ಬಹುಶಃ ಹೊಸ ನಟ ನಟರಿಗೆ ಸಿಗೋದಿಲ್ಲ ಸರ್ ಅಂತ ಅವಕಾಶ. ನಿಮ್ ಜೊತೆ ಮಾಡಿದ ನನ್ನ ಪುಣ್ಯ sir. Thanks a lot sir, thank you sir, thank you sir. ಅದೇ ತರ ಕಾರ್ಯಕ್ರಮಕ್ಕೆ ಆ, ಸ್ವಲ್ಪ ಬೇರೆ ಕಾರಣಗಳಿಂದ ಬರದೇ ಸ್ವಲ್ಪ ಆ, ಇರುವಂತ genelia ಮೇಡಮ್ ಅವರು ಮತ್ತೆ sreeleela ಅವರಿಗೆ ಧನ್ಯವಾದಗಳು. ಅದ್ಭುತವಾದಂತಹ ಪಾತ್ರ ವಹಿಸಿದ್ದಾರೆ ಸಿನಿಮಾದಲ್ಲಿ, ಅದ್ಭುತವಾದಂತಹ ನಟನೆ ಮಾಡಿದ್ದಾರೆ. ಅವ್ರ ಕಾಂಟ್ರಿಬ್ಯೂಷನ್ ತುಂಬಾ ಇದೆ ಸಿನಿಮಾದಲ್ಲಿ. ಆ ಬರುವಂತ ಕಾರ್ಯಕ್ರಮಗಳಲ್ಲಿ ಅವರು ಕಾಣಿಸ್ಕೊಳ್ತಾರೆ ಅಂತ ಹೇಳಕ್ ಇಷ್ಟಪಡ್ತೇನೆ. ಹಾಗೆ ಆ, ನಮ್ಮ ಅತಿಥಿಗಳು ತೆಲುಗು ಮೀಡಿಯಾ ಅವರು ಅಲ್ಲಿಂದ ನಮಗೋಸ್ಕರ ಬಂದಿದ್ದಾರೆ. ಅವ್ರಿಗೋಸ್ಕರ ಕೆಲವು ಮಾತು ತೆಲುಗುಗಳಲ್ಲಿ ಹಾಡ್ತೇನೆ. Sir, thanks a lot sir, it means a lot you have come here. చాలా thanks sir, మీరు ఇక్కడికి వచ్చినందుకు.
Actually ఏమంటే సార్, మూడు వర్షాలు, త్రీ ఇయర్స్ ఎందుకు లేట్ అయింది సినిమా దానికి ప్రముఖమైన కారణం, ఈ సినిమాలో ఓపెనింగ్లో ఫైట్ చేసేటప్పుడు నాకు అయిన అయినటువంటి ఒక చిన్న ఇంజురీ వల్ల ఆల్మోస్ట్ నేను సిక్స్ మంత్స్ బెడ్ రెస్ట్లో ఉండాల్సి వచ్చింది. తర్వాత సిక్స్ మంత్స్ రికవరీకి టైం వెళ్ళిపోయిన కారణం వల్ల cinema almost three years delay అయింది. ఆ, అలాగే రేపు జూనియర్ ఎన్టీఆర్ సార్ బర్త్డే. నా ఆరా ఆరాధ్య దైవం పునీత్ రాజ్ కుమార్ సార్, నేను అభిమానించే హీరో చిన్నప్పటి నుంచి జూనియర్ ఎన్టీఆర్ సార్. రేపు రేపు ఒక అభిమానిగా అందరి అభిమానం తరపు నుంచి సార్కి నా నుంచి happy birthday. Thank you sir for inspiring many youngsters. It means lot sir. Thank you sir.
Thank ನಿಮ್ಮನ್ನ ವೇದಿಕೆನ ಕಳಿಸ್ಕೊಡೋಕ್ಕಿಂತ ಮುಂಚೆ ಒಂದು ಪ್ರಶ್ನೆ.
ధన్యవాదాలు, ధన్యవాదాలు.
ಈ ಸಿನಿಮಾ ಮಾಡೋದು ಪ್ರತಿ ಕ್ಷಣನೂ ನಿಮಗೆ ಸ್ಪೆಷಲ್ ಆಗಿರುತ್ತೆ, I am sure. ಅಷ್ಟು ಆಸೆ ಪಟ್ಟು ಮಾಡ್ತಿರುವಂಥ ಸಿನಿಮಾ, ತೆರೆ ಕಾಣೋದಕ್ಕೆ ಸಿದ್ಧವಾಗಿರುವಂಥ cinema, I truly love this moment ಅಂತ ಅನ್ಸಿದ್ದು ಯಾವ ಕ್ಷಣದಲ್ಲಿ?
ಎಲ್ಲ ಕ್ಷಣಗಳು, ಯಾಕಂದ್ರೆ ಹಿರಿಯ ತಂತ್ರಜ್ಞರು ಮತ್ತೆ ನಟರ ಜೊತೆ ಮಾಡೋ ಅವಕಾಶ ಮತ್ತೆ ಮತ್ತೆ ಸಿಗೋದಿಲ್ಲ. So every moment I enjoy lot.
So ಈ ಸಿನಿಮಾ ಜುಲೈ ಏಯ್ಟೀನ್ತ್ ತೆರೆ ಕಂಡ ಮೇಲೆ.
ಅದೇ ತರ ಆ, ಮನೆಗಳಿಂದ ವೀಕ್ಷಣೆ ಮಾಡ್ತಾ ಇರುವಂತ ಕರ್ನಾಟಕ ಜನತೆ, ನಿಮ್ಮ ಆಶೀರ್ವಾದ ತುಂಬಾ ಮುಖ್ಯ.